ನಮ್ಮ ಅಕ್ಕ ಮೆಸೇಜ್ ಮಾಡ್ತೀವಿ.
ಏನ್ ಮಾಡ್ತೀರ? ಯಾರಿಗ್ ಹೇಳ್ಬೇಡ್ರ.
ಸೆಕೆಂಡ್ ಆಡ್ತೇನ.
ಹಾ ಅಣ್ಣ, ಆಡ.
ನಾ ಥರ್ಡ್ ಆಡ್ತೇನೆ.
ಆಯ್ತಣ್ಣ, ಆಡ.
ಓಯ್ ಓಯ್ ಕುಚು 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 ಓಯ್ ಓಯ್ ಕುಚು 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 ಓಯ್ ಆ I O swing. ನಾನು ಪುಂಗಿ. ಓಯ್ ಓಯ್ ಕುಚು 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 ಓಯ್ ಓಯ್ ಕುಚು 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 ಓಯ್ ಆ I O swing. ನಾನು ಪುಂಗಿ.
ಲೇ ಮಿಂಡ್ರಿ ನಾಯಿ.
ಏನ್ ಹೇಳು ಮಾಮ್ಸ್?
ಬಿರಿಯಾನಿ ತಿನ್ಕೊಂಬಂದ ನನ್ ಬಿಟ್ಟು ಸ್ಮೆಲ್ ಬತ್ತೈತೆ.
ಎಲ್ಲಾದ್ರೂ ಉಂಟೆ?
ಬಾಯ್ ತೋರ್ಸು ಒಂದ್ಸತಿ.
ಆ
ಹ್ಮ್ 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 ಹ್ಮ್. ಸುಶೀಲಿ ನಡ್ಕ ತೋರ್ಸೋ ನೀಟಾಗೆ. ಅಯ್ಯೋ ಏನ.
ಹಾಯ್ ಫ್ರೆಂಡ್ಸ್, ಮತ್ತೆ
कौन है ये लोग?
ಅದೆಂತದು ಆಂಟಿಡೋಡ್ ಅಂತೆ. ನನ್ನ ಮಗಳಿಗೆ ಆಂಟಿಡೋಡು ನಿಮ್ಗಿಲ್ಲಮ್ಮ ಆಂಟಿಡೋಡು, ನನ್ನ ಫ್ರೆಂಡು ಸರಿ ಇಲ್ಲ, ಅವಳಿಗೆ ನಾನು
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಆಂಟಿಡೋಡ್ ತೋರಿಸ್ದೆ ಅಂತ ಹೇಳಿದ್ಲು. ಆ ಆಂಟಿಡೋಡ್ ಆಂಟಿಡೋಡ್ ಅಂತ ನನ್ಗೆ.
ಅಭಿ, ಏನಮ್ಮ ಒಂದೇ ಕ್ಲಾಸಲ್ಲಿ ಓದಿ ನಮ್ನೆಲ್ಲ ಮರ್ತ್ಬಿಟ್ಟೆ? ಏನೋ ಮದುವೆ ಆಗ್ತಿದೆ ಅಂತೆ, ನಮ್ಗೊಂದ್ ಮಾತು ಹೇಳಿವೇ ಇಲ್ವಲ್ಲ ನೀನು? ಹಾ ಅಷ್ಟೇ ಕಣ್ರು, ಫ್ರೆಂಡ್ಶಿಪ್ ಬೆಲೆನೇ ಇಲ್ಲ, ಮರ್ತು ಬಿಡ್ತೀರಿ. ಹೋಗ್ಲಿ, ನೂರು ವರ್ಷ ಚೆನ್ನಾಗಿರಪ್ಪ ಮದುವೆ ಆಗಿ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಏನಿದೆ ಗುರು ತಬ್ಲಾ? ಹಾ ತಬ್ಲಾನಾ? ತಗೋ ಹಂಗೆ ಪಿಪ್ಪು ಬಿಡು ಬಾ.
ನನ್ ದೊಡ್ಡಪ್ಪ ಏನಾಯ್ತು?
ನನ್ ದೊಡ್ಡಪ್ಪಲ್ಲ.
ಯಾರು ಮತ್ತೆ ನೀನು?
ನನ್ ನರಸಿಂಹರಾಜು.
ಸಾಯಾಕ್ಬಿಟ್ಟವನೆ ನಮ್ ದೊಡ್ಡಪ್ಪನ್ ಸಾಯಾಕ್ಬಿಟ್ಟು ಮೊಬೈಲ್ ಕಿತ್ಕೊಂಡ್ಬಿಟ್ಟವನ ಇವನು. ಇವ್ನ್ ಯಾರೋ ನಮ್ಮ ದೊಡ್ಡಪ್ಪನ್ ಸಾಯಾಕ್ಬಿಟ್ಟವನೆ ಸಾಯಾಕ್ಬಿಟ್ಟವನೆ ಸಾಯಾಕ್ಬಿಟ್ಟವನ್ ಕಣ್ರಿ.
ಜಗತ್ತಿನಲ್ಲಿ ಅತಿ ಎತ್ತರವಾದ ಪರ್ವತ ಯಾವುದು?
Mount Everest.
ಹಾ, Mount Everest.
Mount Everest.
ಅದು ಈಗ ಮೌಂಟ್ ಎವರೆಸ್ಟ್ ಪರ್ವತ ಕಂಡುಹಿಡಿದಾರಲ್ಲ, ಅದು ಕಣ್ಣು ಹಿಡಿಯೋಕಿನ ಮುಂಚೆ ಯಾವ್ದಿತ್ತು ಅತಿ ದೊಡ್ಡವಾದ ಪರ್ವತ?
ಕನಕಾಪುರ ಮಡಿ.
ಹಾ,
ಕನಕಾಪುರ ಮಡಿ.
तेजस्वी लोग हैं हमारे पास।
ಕನಕಾಪುರ ಮಳ್ಳಿ ಅದು ಎಲ್ಲಿ ಬರುತ್ತೋ ನೋಡು ಯಾವುದು ಅದಕ್ಕೆ ನಾವು ಕಣ್ಣು.
ಸಾರ್ ಸ್ವಲ್ಪ ದುಡ್ಡು ಬೇಕು.
ಎಲ್ಲಿಂದ ತರೋದು ದುಡ್ಡು?
ಅದು ನನಗೆ ಗೊತ್ತಿಲ್ಲ.
ಎಲ್ಲಿಂದ ತರಲಿ ದುಡ್ಡು?
ಎಲ್ಲಿಂದ ಆದ್ರೂ ತನ್ನಿ ಸರ್, ಆಚೆ ಈಚೆ ಇರ್ಬೋದು ನೋಡಿ.
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ?
ಹಾಯ್
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಮಚಾಸ್ ಅಂಡ್ ಮಚೀಸ್.
ನಮಸ್ಕಾರ, ಹೇಳಣ್ಣ. ಸಾರಿ, ಹೇಳಕ್ಕ.
ಯಾಕೋ ತುಂಬ ಬೇಜಾರಾಗಿದೆ. ಏನಕ್ಕೆ ಅಂದರೆ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ನಾ, ಅಲ್ಲಿ ನನ್ನ ಹಳೇ ಬಾಯ್ ಫ್ರೆಂಡ್ ನೋಡ್ಬಿಟ್ಟೆ. ನನ್ನ ಹಳೇ ಬಾಯ್ ಫ್ರೆಂಡ್ ನೋಡಿದ್ನಾ, ತುಂಬ ಯಾಕೋ ಬೇಜಾರು.
Boy friend boy friend ex boy friend ಅಂದ್ರೆ ಏನು ಬ್ರೇಕಪ್ ಆಗಿರ್ಬೋದು. ನನಗೆ ಅನ್ಸೋ ಪ್ರಕಾರ ಒಂದು ದೊಡ್ಡ ಗುಹೆ ಅಂತ ಬಂದಿರ್ತಾನೆ, ಅದ್ರ ಗುಹೆ.
ಅಣ್ಣ, ಜೆ ಪಿ ನಗರಕ್ಕೆ ಹೆಂಗ್ ಹೋಗೋದು?
ಕಾರಲ್ಲಿ ಅಲ್ವಾ ಬಂದಿದ್ದು, ಕಾರಲ್ಲೇ ಹೋಗ್ಬಿಡಿ.
ಅಣ್ಣ, ನಾನ್ ಕೇಳಿದ್ದು ಲೊಕೇಶನ್.
ನಾನ್ ಲೋಕೇಶ್ ಅಲ್ಲ ಸರ್. ಏ ಲೋಕೇಶ, ಅದೇನೋ ಕೇಳ್ತಿದಾರ ನೋಡ.
ಸರ್, ಒಂದ್ ನಿಮಿಷ ಬಂದೆ. ಮಿರರ್ ಕರೆಕ್ಟ್ ಆಗಿದೆ ಸರ್.
ಹಾ, ನೋಡ್ಕೊಂಡಿದ್ ಸಾಕು, ಹೋಗಲೇ.